ಫೋನ್ ಮ್ಯಾಗ ಫೋನ್ ಮಾಡಕತ್ತೀನಿ, ಈ ಮನುಷ್ಯ ಫೋನ್ ಎಬ್ಬಿಸ್ವಲ್ರತ್ತಾಗ. ಸಿಟ್ಟೇನಾರ ಬಂದತಾ? ನಮ್ಮಪ್ಪ ಅರವಿಂದ ಹಂಗಂದಿದ್ದಕ್ಕೆ ಏನಾರ ಸಿಟ್ಟು ಬಂದಿರ್ಬೇಕು. ಛ, ಮನುಷ್ಯ ತಪ್ಪು ಮಾಡ್ಲಾರ್ದಾಗ ಯಾರಾರ ಏನಾರ ಇಂಥವಂದ್ರೆ ಬೇಜಾರಾಕ್ಕೈತಿ. ಥೂ, ಯಾಕೆ ನಮ್ಮ ಅಪ್ಪಾಜಿ ಹಿಂಗೆ ಮಾಡ್ತು? ಅಪ್ಪಾಜಿ ಯಾವತ್ತೂ ಹಿಂಗೆ ಮಾಡೋರಲ್ಲ. ಏನಪ್ಪ, ನಂಗೆ ಯಾರಿಗೆ ಹೇಳ್ಬೇಕು ಯಾರಿಗೆ ಬಿಡ್ಬೇಕು ಒಂದು ಗೊತ್ತಾಗೋಲ್ತು. ಈಗ ಅಪ್ಪಾಜಿನ ಬಿಟ್ಕೊಟ್ಟು ಮಾತಾಡಿದ್ರೆ ಅಪ್ಪಾಜಿಗೆ ಬೇಜಾರಾಕೈತಿ. ಅಲ್ಲ, ಅವ್ರಿಗೇನು ಗೊತ್ತಾಗಲ್ಲ ಬಿಡು, ಆದರೂ ನಮ್ಮಪ್ಪನ ನಾನು ಹಿಂಗೆ ಬಿಟ್ಕೊಡೋದು, ಬಿಟ್ಕೊಟ್ಟು ಮಾತಾಡೋಕ್ಕಾಗೋದಿಲ್ವ? ನಮ್ಮಪ್ಪ ನಮ್ಮಪ್ಪನ ಯಾವತ್ತಿದ್ರು. ಈಗ ನಮ್ಮಪ್ಪನ ಸಪೋರ್ಟ್ ಮಾಡಿದ್ರೆ ಇವ್ರಿಗೆ ಸಿಟ್ಟು ಬರ್ತೈತಿ. ಅಯ್ಯೋ ದೇವ್ರೇ, ಇದು ಏನು ನನ್ನ ಪ್ರಾಣ ಸಂಕಟ ಸಿಕ್ಕೊಂಡ್ಬಿಟ್ನಪ್ಪ. ನೋಡೋಣ, ಎಬ್ಸವಲ್ರಲ್ಲ.
ಇದೇನಿದು ಗುಯಿ ಅಂತ ಐತಿ? ಯವ್ವ, ಅನು ಫೋನ್ ಮಾಡತ್ತಾಳ.
ಆತ್, ಮನಿ ಖಾಲಿ ಮಾಡ್ರಿ ಅಂತ ಹೇಳಕ ಫೋನ್ ಹಚ್ಚಾಳಕಿ, ಮನಿ ಖಾಲಿ ಮಾಡ್ರಿ ಅಂತೇಳಿ. ಅಲ್ಕಟ್ ಬಾಡೆ, ನೀ ಮಾಡೋ ಕೆಲಸ ಒಂದ ಎರಡಲ್ಲ, ನೀ ಮಾಡೋ ಕೆಲಸ ಇಂಥವ ನೋಡ್ಬರೆ. ಎಂತ ಚಂದ ರಾಣಿಗತೆ ಇರ್ಬೇಕಂದೆ ನೋಡ್ಲಾ, ಈ ರೂಮ್ ನೋಡ್ಲಾ, ಈ ಮನಿ ನೋಡ್ಲಾ. ಅಯ್ಯಯ್ಯೋ, ನನ್ನ ಕನಸ್ನ್ಯಾಗೂ ನಾ ಇಂಥ ಮನ್ಯಾಗ ಇರ್ತೇನೆ ಅಂತ ಅನ್ಕೊಂಡಿದ್ದಿಲ್ಲ. ಹೆಂಗ್ ಬೇಕಾದಂಗಿದೆ. ನಾನು ಹಂಗಾರ ಸಂಸ್ಥೆಯಾಗ ಎಲ್ಲಾರ ಮುಂದೆ ಬಿಲ್ಡಪ್ ಕೊಡ್ಬೇಕಂತಿದ್ದೆ ಹೋಗಿ.
ಯೋ ಅವ್ವ, ಸುಮ್ ನೀರು. ಆಕಿಗೇನು ವಿಚಾರ ಗೊತ್ತಾಗೈತನ? ತಗ, ಈಗ ಮನೆಗೆ ಹೋಗಿ ಹೇಳಿರ್ತಾರಲ್ಲ, ಅದಕ್ಕೆ ಹಚ್ಚಿರ್ಬೇಕು. ಸ್ವಲ್ಪ ತಡಿ.
ಕರಿಡು ಪೀ ಕರಿಡು, ಈ ನನ್ನ ಎದುರಿಗೆ ಮಾತಾಡು.
ಹಲೋ.
ಹಲೋ ರೀ, ಯಾಕ್ರಿ ಬೇಜಾರಾಗೈತಾ? ಫೋನೇ ಎಬ್ಬಿಸ್ವಲ್ರಿ ಇಷ್ಟೊತ್ತಾದ್ರು. ನಿಮ್ಗೆ ಬೇಜಾರಾಗೈತೆ ಅಂತ ಗೊತ್ತಾಕೈತಿ, ಬೇಜಾರು ಮಾಡ್ಕೋಬೇಡ್ರಿ.
ಹಾ, ಮತ್ತೆ ಬೇಜಾರಾಗ್ಲಾರ್ದಂಗೆ ಇರ್ತೈತನ? ಮಾಡ್ಲಾರ ತಪ್ಪಿಗೆ ಹಂಗ್ ಮಾಡಿ ಹಿಂಗ್ ಮಾಡಿ ಅಂತಂದ್ರ ಬೇಜಾರಾಗ್ಲಾರ್ದಂಗೆ ಇರ್ತೈತಿ? ಅಂದ್ರೆ ನಿಮ್ಮ ಅಪ್ಪ ನಿಮ್ಮ ತಮ್ಮ ಏನಂತ ತಿಳ್ಕೊಂಬಿಟ್ಟಾರ ಅಂತ, ನನ್ನೇನು ಕಳ್ಳರು ವಂಶದವ್ರು ಅಂತ ತಿಳ್ಕೊಂಬಿಟ್ಟಾರ ಏನ, ಯಾರಿಗ್ ಗೊತ್ತು. ಮಾತಾಡೋ ಮಾತು ನೋಡವು ಹೆಂಗದವು. ನಾನು ಅಲ್ಲ, ಅಷ್ಟಷ್ಟು ಲಕ್ಷ ರೂಪಾಯಿ ನಿಮಗೆ ನಾನು ಕಳ್ತನ ಮಾಡಿಸ್ತೇನ? ಭಾಳ ಬೇಜಾರಾತ್ ನನಗೊಂಥರ. ಹಿಂಗ ಯೋಚನೆ ಮಾಡ್ತಾರಂತ ನಾ ಅನ್ಕೊಂಡಿದ್ದಿಲ್ಲ ಬಿಡು. ಛ.
ಹಾ, ನಾನು ಜಗಳ ಮಾಡ್ದೆ ರೀ ಮನ್ಯಾಗ. ನೀವು ಒಂದೆರಡು ಸಲ ರೊಕ್ಕಕ್ಕೆ ನಿಮ್ಮವ್ವ ಇಲ್ಲದಲ್ಲೇ?
ಹೂವ ಇಲ್ಲ, ಅವು ಇಲ್ಲ, ಇಲ್ಲ, ನಾ ಒಬ್ಬನದೇನಿ.
ಹಾ, ದುರಾಸೆ ಜಾಸ್ತಿ ಅಲ್ಲ ಒಂಚೂರು, ಅದಕ್ಕೆ ತಾಯಿ ಹಂಗ ಮಗ ಅಂತ ಅನಿಸ್ತೈತಿ. ಒಂದೆರಡು ಸಲ ನೀವು ರೊಕ್ಕಕ್ಕೆ ಹಂಗೆ ಆಸೆ ಪಟ್ಟಿದ್ರಲ್ಲ, ಆ ಕಾರಣಕ್ಕೆ ಏನಾರ ಅವ್ರಿಗೆ ಹಂಗೆ ಅನ್ಸಿರ್ಬೇಕಷ್ಟೇ. ಬೇಜಾರು ಮಾಡ್ಕೋಬೇಡ್ರಿ. ನಾ ಇವತ್ತೆಲ್ಲ ಎಷ್ಟು ಜಗಳ ಮಾಡೇನ್ ಗೊತ್ತಾ? ಆ, ಎಷ್ಟು ಜಗಳ ಮಾಡೇನ್ ಗೊತ್ತಾ? ನನ್ನ ಗಂಡ ಅಂತವ್ನ ಅಲ್ಲೇ ಅಲ್ಲ. ನೀವೇನಾರ ಇಂಥವ್ ಮಾತಾಡಿದ್ರೆ ನೋಡ್, ಮತ್ತೆ ನನ್ನ ಗಂಡ ಏನಾರ ಹಂಗೆ ಮಾಡಿದ್ರೆ ಜೀವನದಾಗ ತಿರುಗಿ ನೋಡಲ್ಲ ನಾ ಇನ್ಮೇಲೆ. ಅವ್ರಿಗೆ ಎಲ್ಲಿ ಇಡ್ಬೇಕು ಅಲ್ಲೇ ಇಡ್ತೀನಿ. ಆದ್ರೆ ನನ್ನ ಗಂಡ ಮಾತ್ರ ಈ ಕೆಲಸ ಮಾಡಕ್ ಸಾಧ್ಯನೇ ಇಲ್ಲ. ನೀವೆಲ್ಲ ಬರದ್ ಮಾತಾಡ್ಬೇಡ್ರಿ. ಅದು ಹೆಂಗೆ ನನ್ನ ಗಂಡ ಆ ಕೆಲಸ ಮಾಡ್ಯಾನ ಪ್ರೂವ್ ಮಾಡ್ರಿ ಅಂತೇಳಿ ಇವತ್ತು ಜಗ್ಗ ಜಗಳ ಮಾಡೇನಿ ಅರವಿಂದನ್ ಕೂಟು. ಜಗಳ ಮಾಡ್ಯಾಳ ಅವ್ವ. ಅಯ್ಯಯ್ಯೋ ದೇವ್ರೇ, ಈ ಹಲ್ಕಟ್ ಬಾಡೆ ಜೋಕ್ಮಾರ್ ಜೋಳ ಹೊರವ ಕೋಳಿ ಕುಂಟ್ಲೆ ಮಾಡಿದ ಕೆಲ್ಸಕ್ಕೆ ನಾನಿಂತ ಬಂಗಾರದಂತ ಮನಿ ಖಾಲಿ ಮಾಡಿ ಬೀದಿಯಾಗ ನಿಲ್ಬೇಕಾತಲ್ಲಪ್ಪ. ಅಯ್ಯೋ, ಶ್ರೀಮಂತರ ಸೊಸಿ ಸಿಕ್ಕಾಳ, ಬಂಗಾರದಂಗೆ ಇರ್ಬೋದು ಅನ್ಕೊಂಡಿದ್ದೆ. ಎಲ್ಲ ಕೈ ತಪ್ಪಿ ಹೋಗಿ ಬಾಯಿಗೆ ಕೈ ಬಂತು, ಬಾಯಿಗೆ ಬರ್ಲಾರ್ದಂಗ ಮಾಡ್ತಾನಲ್ಲ ಇವ.
ಹೌದಾ, ಹಂಗೆ ಜಗಳ ಮಾಡಿದ್ಯಾ? ಸೋ ಸ್ವೀಟ್ ಆಫ್ you. ನನ್ನ ಮೇಲೆ ಅಷ್ಟು ನಂಬಿಕೆ ನಿಂಗೆ?
ಹೌದು ಮತ್ತೆ, ನಿಮ್ಮ ನಂಬ್ಲಾರ್ದ ಯಾರು ನಂಬ್ಲಿ? ನಿಮ್ಮ ಮೇಲೆ ನಂಗೆ ಭಾಳ ನಂಬಿಕೆ ಗೊತ್ತನ. ನನ್ನ ಗಂಡ ಹಂಗೆ ಮಾಡಕ್ ಸಾಧ್ಯನೇ ಇಲ್ಲ ಅಂತ ಹೇಳೇನಿ. ರೀ, ನೀವು ನಿಜವಾಗ್ಲೂ ಅದೆಲ್ಲ ಗೊತ್ತಿಲ್ಲಲ್ಲ ನಿಮಗೆ? ಹಾಂ, ಅವ್ನು ಯಾರ್ರೀ ಅವನು ನಿಮ್ಮ ದೋಸ್ತ? ಹಾಂ ಹಾಂ, ನಿಮ್ದು ಆಡಂಬರ ನೋಡೋಕ್ಕಾಗ್ಲಾರ್ದ ಹೇಳೋಣಲ್ಲ ನಿಮ್ಮ ಹೆಸರು. ಅವನಿಗೆ ಸರಿಯಾಗಿ ಮಾಡ್ಬೇಕಿತ್ತು, ನೀವು ಕೈ ಬಿಟ್ಟು ಬಂದ್ರಲ್ಲ ಅದೇ ತಪ್ಪಾಗಿರೋದು. ಆಹಾ, ಎಂಥ ಸೊಕ್ಕು ನೋಡ್ರಿ ಜನಕ್ಕೆ. ಅಲ್ಲ, ಎಷ್ಟು ಕೆಟ್ಟ ಮಂದಿ. ತಿಂದ ಮನೆಗೆ ಯಾರು ಎರಡು ಬಗಿತಾರನ್ರಿ? ಆ ಅಯ್ಯೋ ಅಯ್ಯೋ ಅಯ್ಯೋ, ಹೊಟ್ಟಿಗೆ ಅನ್ನ ತಿಂತ ಸಗಣಿ ತಿಂತಾರ ಇಂಥವ್ರು. ರವ ರವ ರವರ ನರ್ಕೊನೆ ಅನ್ಭವಿಸೋದು. ಆ ದೇವ್ರು ಒಳ್ಳೇದ್ ಮಾಡ್ತಾನೆ ಇವರಿಗೆ. ಇವ್ರಿಗೆ ಒಳ್ಳೇದೇ ಮಾಡಂಗಿಲ್ಲ ನೋಡ್ತಿರ್ರಿ. ಕೈಯಾಗ ಕಾಲಾಗ ಹುಳ ಬಿದ್ದ ಸಾಯೋದು, ಹಂಗ ಅಂತೂ ಸಾಯಂಗಿಲ್ಲ ಮತ್ತೆ.
ಹೋಗ್ಲಿ ಬಿಡು, ಹೋಗ್ಲಿ ಬಿಡು, ಹೋಗ್ಲಿ ಬಿಡತ್ತಾಗ. ಈಗ ನಂಗೇನು ಬೇಜಾರಿಲ್ಲ, ಮಾವಾರು ಅರವಿಂದ ಹಂಗಂದ್ರ ಅಂತೇಳಿ. ಮತ್ತೆ ಏನು ಮಾಡೋದು, ನಾನು ಕೆಲವೊಂದು ಟೈಮ್ ನಮ್ಮದು ನಶೀಬ ಕೆಟ್ಟಿರ್ತೈತಲ್ಲ, ಹಂಗೆ ಅನ್ಕೊಂಡು ಸುಮ್ ಬಿಟ್ಟೆ ಅಷ್ಟೇ. ನೀನು ಅದಕ್ಕೆಲ್ಲ ಏನು ಬೇಜಾರು ಮಾಡ್ಕೋಬೇಡ, ಹೋಲತ್ತ. ಎಷ್ಟೇ ಆದರೂ ನಮ್ಮ ತಂದೆ ಸಮಾನ ಅವರು, ಇವ ನಮ್ಮ ತಮ್ಮ ಇದ್ದಂಗೆ, ಯಾಕೆ ಅದಕ್ಕೆಲ್ಲ ಬೇಜಾರು ಮಾಡ್ಕೋಬೇಕು, ಹೌದಿಲ್ಲ? ಹೋಗ್ಲತ್ತ, ಆಗಿದ್ದ ಆಗಿ ಹೋತು, ಈ ನನಗೇನು ಬೇಜಾರಿಲ್ಲ ತಗೋ.
ನೋಡ್ರಿ, ನಿಮ್ದು ಎಷ್ಟು ಒಳ್ಳೆ ಮನ್ಸು. ನಾನು ಹೇಳ್ತೀನಿ ಹಿಂಗಂದ್ರೆ ತಗೋ ಅಂತೇಳಿ. ಬೇಜಾರು ಮಾಡ್ಕೋಬೇಡ್ರಿ. ನೀವು ಬರ್ರಿ ಈ ಕಡೆ, ಮನೆಗೆ ಬಂದೇ ಇಲ್ಲಲ್ಲ, ಮನೆಗೆ ಬರ್ರಿ ಇವತ್ತು.
ಹಾಂ ಹಾಂ, ಆಯ್ತು, ಬರ್ತೀನಿ. ಸರಿ, ಇಡ್ಲಾ, ಒಂಚೂರು ಕೆಲಸ ಐತಿ.
ಆಯ್ತು. ಹಬ್ಬ ಯಾವುದು ಮುಂದುವರಿದೇ ಇದ್ರೆ ಅಷ್ಟೇ ಸಾಕು. ಹಲ್ಕಟ್ಟ ಬಾಡ್ಯ ಜಾಲಿ ಬಿತ್ತಿ ಕಾಲಿಗೆ ಮೂಲ ಮಾಡ್ಕೊಳ್ಳೋದು ಅಂತಾರಲ್ಲ, ಅದೇನು ಸುಳ್ಳನ ಅದು? ಹಾ, ನಿಮ್ಮಂತ ಬಡೆಗಳು ನೋಡಿ ಹೇಳಿರೋದ ತಗ. ಜೋಕ್ ಮಾರ್ ಜೋಳ ಹೊರವನ ಅಲ್ಲ, ಅಟ್ಟು ಗೊತ್ತಾಗದ್ ಬೇಡ ನಿನಗ. ನೀನ್ ಹೆಂಡ್ತಿ ಏನಂದ್ಲೀಗ? ಹಂಗೇನಾರ ಮಾಡಿದ್ದ ಕರೆ ಆದ್ರೆ ಕನಸ್ನ್ಯಾಗು ತಿರುಗಿ ನೋಡಂಗಿಲ್ಲ ಅಂದ್ಲು, ಗೊತ್ತನ? ಇದೇನಾರ ಕರೆನ ನೀನ ಮಾಡಿ ಅಂತ ಎತ್ತಾಗರ ಯಾವಾಗಾರ ಹೆಂಗಾರ ಗೊತ್ತಾತು ಅಂದ್ರೆ ನಿನಗೂ ಉಳಗಾಲಿಲ್ಲ, ನೀನ್ ನಂಬ್ಕೊಂಡು ಅದೇನಲ್ಲ ನನಗೂ ಉಳಗಾಲಿಲ್ಲಪ್ಪ ಯಪ್ಪ. ತಣ್ಣಗಿತ್ತು ನೀನ್ ಅದಿಯಲ್ಲ, ನೀನು ಮಾಡೋ ಕೆಲಸ ಒಂದ ಎರಡ. ನೀನು ಊರು ಭಾಡೆ ನೀನು. ಆ ಸುಖದ ಗುದಿಗೆ ಮುಳ್ಚಿಟ್ಕೊಳವ ನೀನು.
ಎಲ್ಲ ನೀ ಮಾಡಿ ನನ್ನ ಹೆಸ್ರು ಹೇಳ್ತೀಯಲ್ಲವಾ? ಆ
ನಾನೇನ್ ಮಾಡೇನಿ ಊರ್ ಭಾಡೆ? ನಾ ಏನ್ ಮಾಡೇನಿ? ಎಲ್ಲದಕ್ಕೂ ನೀ ಮಾಡಿ ನೀ ಮಾಡಿ ಅಂತ ಬರ್ತೀಯಲ್ಲ ನನ್ನ ಮೇಲೆ.
ಅಲ್ವಾ ಆತಗ ನೀನ ಅಲ್ಲ ಕಳ್ಳಕಂತ್ರಿ ಆಟ ಆಡು, ರೊಕ್ಕ ಪಕ್ಕ ಹೊಡ್ಕೋ ಹೊಟ್ಟು ಅಂದಿದ್ದು.
ರೊಕ್ಕ ಹೊಡ್ಕೊ ಅಂದ್ರೆ 1000 2000 ಲಕ್ಷಗಟ್ಲೆ ಮಾಡಿ ನೀನು ಬೂಟ್ಲೆ ಹೊಡ್ಸ್ಕೊ ಅಂದೆ ನಾನು. ಆ ಮತ್ ನನ್ನ ಹೆಸರು ಹೇಳ್ಬೇಡ, ನನಗೆ ಹೊಟ್ಯಾಗ ರಗತ ಕುದ್ಯಾಕತ್ತತಿ. ಏನ್ ಮಾಡ್ತೀಯ ಮಾಡಪ್ಪ, ನಿನಗ ಬಿಟ್ಟಿದ್ದು. ಹೋಗ್ ಕರೆ ಆತಾಳಲ್ಲ ಹೇಳ್ತಿ ಹೋಗ್.
ಯವ್ವಾ, ಮೊದ್ಲೇನ ಮಾಡೋದು ಮಾಡ್ದೆ, ನೀ ಹೇಳ್ದಾಗಿಂದ ನನಗೆ ಎದಿ ದಸಕನಾಕತ್ತತಿ.
ಪಾರ್ವತಿ, ಏನಾರ ವಿಚಾರ ಗೊತ್ತಾತನ ಹುಡುಗಿ? ಹ್ಞೂ, ನಿನ್ನ ಗಂಡ ಏನಾರ ಹೇಳಿದ್ನ ನನ್ನ ಗಂಡ ಎಲ್ಲದಾನ ಅಂತೇಳಿ ಹುಡುಕಿಸ್ತಾ ಇದಾರಂತ, ಏನ ಬೇಜಾರಾಗಿ ಕೈಯೇ ಬಿಟ್ಟಾರಂತ? ಒಂಚೂರು ಕೇಳ ಪಾರ್ವತಿ, ನನ್ನ ಗಂಡ ಎತ್ತಾಗ ಹೋಗೈತೆ ಏನವ, ನನಗರ ಹೊಟ್ಯಾಗ ಸಂಕಟ ಅಂದ್ರೆ ಸಂಕಟ. ಮಗ ಕೇಳ್ತಾ ಐತವ, ಅವ ಅಪ್ಪೆಲ್ಲೋಗ್ಯಾನ ಅಪ್ಪೆಲ್ಲೋಗ್ಯಾನ ಅಂತೇಳಿ. ಏನು ಉತ್ತರ ಕೊಡ್ಲೆ? ಭಾಳ ಬೇಜಾರಾಗಕತ್ತೈತೆ. ಮನ್ಯಾಗ ಗಂಡು ಮಗ ಅದಾವ ಇಲ್ಲ ಅಂದ್ರೆ ಭಾರಿ ಕಷ್ಟವ ಯವ್ವ. ಪಾರ್ವತಿ, ಒಂಚೂರು ನಿನ್ನ ಗಂಡಗೆ ಫೋನ್ ಹಚ್ಚಿ ಕೇಳ. ಬೇಡವ ಬೇಡ, ಇನ್ಯಾ ಕೆಲ್ಸಕ್ಕೂ ನನ್ನ ಗಂಡನ ಕಳ್ಸಂಗಿಲ್ಲ ನಾನು. ತಣ್ಣಗೆ ಮನ್ಯಾಗ ಬಿದ್ದಾಡಂತ ಹೇಳ್ತೇನೆ. ಬೇಡ, ನನಗೆ ಜೀವನ ಚಲೋ ಪಾಠನ ಕಲಿಸ್ಬಿಡ್ತು. ಇಂಥ ಕುಡುಕ್ ಗಂಡು ಮಕ್ಕಳನ್ನ ಎತ್ತ ಕೆಲ್ಸಕ್ಕೆ ಕಳ್ಸಿದ್ರು ಅದೇನ ಅಂತಾರಲ್ಲ, ನಾಯಿ ವಯಸ್ಸು ಸಿಂಹಾಸದ ಮ್ಯಾಗ ಇಟ್ರು ಅವ್ರ ಕಲ್ ಚಾಳಿ ಅವು ಕಲ್ಲು ಹಾಕಿದ್ರು ಬಿಡೋದಿಲ್ಲ ಅಂತಾರಲ್ಲ, ಹಂಗೆ ಗುಂಪಿ ಕಂಡು ಗುಟ್ಲೆ ಮತ್ತು ಹಾರೇ ಬಿಡ್ತಾವು. ಹಂಗೆ ಇವೆಲ್ಲ ಇಂಥವಕ್ಕೆಲ್ಲ ಕೆಲ್ಸಕ್ಕೆ ಪುರಟಿಗೆ ಆಗವಲ್ಲವ ಇವು. ಸುಮ್ಮನೆ ತಣ್ಣಗೆ ಮನ್ಯಾಗ ಬಿದ್ದಾಡಂತ ಹೇಳ್ತೀನಿ, ಮತ್ತೇನು ಮಾಡ್ಬೇಕು? ಭಾಳ ಬೇಜಾರಾಗಕತ್ತೈತೆ ಯವ್ವ ಆತಗ.
ಒಂಚೂರು ಕೇಳ. ಅಲ್ಲ, ಬೇಜಾರು ಮಾಡ್ಕೋಬೇಡ್ರಿ ಗಿರೀಶಣ್ಣವ. ಕೇಳ್ತೀನಿ ಕೇಳ್ತೀನಿ. ನಾನು ನಿನ್ನೆ ಫೋನ್ ಹಚ್ಚಕ್ಕಾಗಿಲ್ಲ, ಹಚ್ಚಿದ್ದೆ ಅತ್ತಿಯರಿಗೆ, ಅತ್ತಿಯರು ಎಬ್ಸ್ಲಿಲ್ಲ ಯಾಕೆ. ಫೋನ್ ಹಚ್ಚಿ ಕೇಳ್ತೇನೆ ತಡ್ರಿ, ಏನಾಯ್ತು ಎತ್ತಂತೆ ಸುದ್ದಿನ. ನೀವೇನು ಚಿಂತೆ ಮಾಡಬೇಡ್ರಿ. ಅಯ್ಯೋ, ಏನು ಚಿಂತೆ ಮಾಡೋದ ಏನವ, ಬೇಜಾರಾಗ್ಬಿಟ್ಟೈತೆ ಒಂಥರ ನನಗಂತೂ ಹೊತ್ತಾಗ. ಇವತ್ತು ನನ್ನ ಮಗ ಎಲ್ಲರೂ ಕಳ್ಳನ ಮಗ ಅಂದಾರಂತೇನ, ಬೇಜಾರು ಮಾಡ್ಕೊಂಡು ಹೇಳಾಕತ್ತಿತ್ತು ಪಾಪ. ಅಯ್ಯ, ಅನ್ನೋಕೇನು ಅಂತಿರ್ತಾವ ಹಂಗ ಸುಳ್ಳ ಒಟ್ಟು ಇನ್ನೊಬ್ಬರ ಬಗ್ಗೆ ಮಾತಾಡ್ಬೇಕಂತೇಳಿ ಇರೋ ಅಂತಾರೆ, ಹೆಂಗಿದ್ರು ಮಾತಾಡ್ತಾರೆ. ಈ ಜನರ ಬಗ್ಗೆ ತಲೆ ಕೆಡಿಸ್ಕೊಳಕ ಹೋಗ್ಬಾರ್ದು ಸಣವ. ನಾ ಹೇಳೋದಾದ್ರೆ ಅಂಥವ್ರ ಹುಡುಗರು ಕೂಟ ಆಡಕ್ಕೆ ಬಿಡ್ಬೇಡ ಹುಡುಗನ. ಮತ್ತು ಅವ್ರ ಶಾಳಿನ ಇದಕ್ಕೆ ಕಲ್ತು ಕಿತ್ತಿತ್ತು. ಅಲ್ಲಿ ಇನ್ನೊಬ್ಬರ ಬಗ್ಗೆ ಮಾತಾಡಕ್ಕೆ ಇವ್ರಿಗೇನೈತೆ ಅಧಿಕಾರ? ಹೌದಿಲ್ಲ? ಅದು ಹೆಂಗಾರ ಯಾಕಿರ್ಲಿ, ಏನಾರ ಇರಲಿ, ಅವ್ರ ಮನೆ ಸುದ್ದಿ ಅವ್ರಿಗೆ. ಈ ಮಕ್ಕಳು ಇಂಥವೆಲ್ಲ ಮಾತಾಡ್ತಾವಂದ್ರೆ ಅಂಥ ಮಕ್ಕಳು ಕೂಟ ಆಡಕ್ಕೆ ಬಿಡ್ಬೇಡ ಸಣವ ನೀನು. ಅಯ್ಯೋ, ನೀನು ಅಂತೀಯವ ಬಿಡಬೇಡ ಅಂತೇಳಿ, ಮಕ್ಕಳಿಗೇನು ಕಟ್ಟಾಕಕತ್ತೀಯ ಕಾಲ್ನ? ಹೌದಿಲ್ಲ, ಅವು ಹೋಗೋದು ಹೋಗವ. ಆದರೂ ನನ್ನ ಗಂಡ ಒಂದು ಫೋನು ಮಾಡಿಲ್ಲ ನೋಡ shantakka. ಎಲ್ಲಿದಾರ ನಿಂತು ಒಂದು ಫೋನ್ ಹಚ್ಚಿದ್ರೆ ಬಾರಪ್ಪ ಮನೆಗೆ ಅಂತೇಳಿ ಕಾಲರ ಬೀಳ್ತಿದ್ದೆ ಫೋನ್ಯಾಗ. ಅತ್ತಾಗ ಹೆಂಗ ಹತ್ತು ಕರೆದು ಕರ್ಸ್ಕೊಂತಿದ್ದೆ. ಒಂದು ಫೋನು ಮಾಡಿಲ್ಲ. ಯಾರು ಕೂಟಂತ ಮಾತಾಡಲಿ, ಏನಂತ ಮಾತಾಡಲಿ shantakka? ಒಂಚೂರು ಕೇಳನ್ನ. ಸಣವ, ನೀವೇನು ತಲೆ ಕೆಡ್ಸ್ಕೊಬೇಡ್ರಿ, ನಾ ಕೇಳ್ತೇನೆ ತಗೋರಿ, ಏನು ಹೆದರ್ಬೇಡ್ರಿ, ನಾ ಕೇಳ್ತೇನೆ. ಹಾಂ, ಎಲ್ಲ ಹಾಳಾಗಿ ಹೋಗಿದ್ದಿ ತಾನೆ ಶಟ್ಯಾಕತ್ತಾಗ. ಯಾವ ಊರು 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 ಅಡ್ಡಾಡಕತ್ತಾನ ಏನಾತ್ತಾಗ? ಹೆಂಡತಿ ಬೇಡ ಮಕ್ಕಳು ಬೇಡ, ತಾವೊಂದು ತಿಂದುಂಡು ಎಲ್ಲ ಅಡ್ಡಾಡಕತ್ತಾನ, ಯಾರಿಗೆ ಗೊತ್ತಾಗ? ತೀರಾ ಏನು ಹೆಂಡತಿ ಬಗ್ಗೆ ಕಾಳಜಿ ಇಲ್ಲ, ಒಂದು ಈಟ್ ನೆನಪಾಗಿಲ್ಲ ಅಂದ್ರೆ ಏನು ಹೇಳ್ಬೇಕು ಇವಕ್ಕೆ? ಹೋಲ್ ಬಿಡ್ಲಿ, ಭಯಕ್ಕೆ ಬೇಡ, ಹೆದರ್ಕೊಂಡು ಮನೆ ಬಿಟ್ಟು ಹೋಗಿರ್ಬೇಕು. ಹೆದರ್ಕೊಂಡು ಬಿಟ್ಟು ಹೋಗಕ್ಕೆ ಏನೈತೆ shantakka? ಕಷ್ಟ ಬಂತಂತೇಳಿ ಈಗ ಕಟ್ಕೊಂಡು ನಿಂತಿ ನಿಂಗೆ ಬಿಟ್ಟು ಓಡೋಗೋರ್ ಗಂಡ್ಸನ ಇವ. ಮಲ್ಲೇಶ್ ಕಾಕನ್ ಬಗ್ಗೆ ಕೇಳಿಲ್ಲ, ಆದ್ರೆ ಕಳ್ಳ ಸಿಕ್ಕಾನ ಅಂತೇಳಿ ಮಾತ್ರ ಇವ್ರು ಹೇಳಿದ್ರು, ಮೆಸೇಜ್ ಹಾಕಿದ್ರ. ವಾಪಸ್ ಫೋನ್ ಹಚ್ಚಿ ಮಾತಾಡಕ್ಕೆ ಅವ್ರಿಗೂ ಪುರ್ಸೊತ್ತೇ ಇಲ್ಲ. ಸಿಕ್ಕಾನಂತ ಕಳ್ಳ? ಅಯ್ಯೋ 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 ಅಯ್ಯೋ, ಕಳ್ಳ ಸಿಕ್ಕಾನಂತ. ನಿಜ ಗುಟ ಬಡಿಲಿ, ಕಳ್ಳ ಸಿಕ್ಕನ? ಅಯ್ಯವ್ವ, ಸಾಕಾಗೈತತ್ತಾಗ. ವಾ ದೇವ್ರೇ, ಯಾ ದೇವ್ರ ಯಾಗಿಲ್ಲ. ನಾದೇ ಹೇಳಿದ್ನಿಲ್ಲ ಸಿದ್ದಾಡಜ್ಜಂದು ಚರಿತ್ರೆ ಓದ್ತೇನೆ ಅಂತೇಳಿ, ಸಿಕ್ಕಾನಿಲ್ಲ ಯಜ್ಜ. ಇವ ಯಾರು ಕಳ್ಳ ಅನ್ನೋದು ಪೂರ್ತಿ ವಿಚಾರ ನೀನ ತೋರಿಸ್ಕೊಡ್ಬೇಕಷ್ಟೇ. ಇದನ್ನ ಮಾತ್ರ ನಾ ಬಿಡುದಿಲ್ಲ ಯಜ್ಜ. ನೀ ತೋರಿಸ್ಕೊಡ್ಬೇಕು, ಓಡೋದು ನನ್ನ ಗಂಡ ಮನೆಗೆ ಬರ್ಬೇಕಷ್ಟೇ. ಆತ ಗಿರ್ಜಿ, ಓದಾತಿ ಇಲ್ಲ ಅಕ್ಕ, ಸುಮ್ಮನೆ ಎಲ್ಲ ತನ್ನಿಂದ ತಾನೇ ಆಕತಿ, ತಲೆ ಕೆಡಿಸ್ಕೋಬೇಡ ಏನ? ಹ್ಞೂ shantakka, ಹ್ಞೂ ನಿಂದ ಧೈರ್ಯ ಏನವ ನನಗೆ. ಹೆದರ್ಬೇಡ, ಸುಮ್ಮನೆ, ಏನೂ ಆಗೋದಿಲ್ಲ. ಈ ನಮ್ಮವ್ವ ಹೆಸರಿಗೆ ಫೋನ್ ಐತಿ ಅನ್ನಕಷ್ಟ, ಆ ಫೋನ್ ರಿಂಗ್ ಆಗೋ ಜಗದಾಗ ಇಡಂಗಿಲ್ಲ ತಗ. ಅಲ್ಲ, ಏನದು ನೀನು ಸೈಲೆಂಟ್ ಮಾಡಿ ಬಡ್ದಿರ್ತಾಳ ಏನಾತಾಗ? ಓ, ಅಶ್ವಿನಿ ಫೋನ್ ಮಾಡತ್ತಾಳ. ಹಲೋ ಅಶ್ವಿನಿ, ಹಾ ಆರಾಮದೇನ್ ಬೇ? ಅಲ್ವೇ ಫೋನ್ ಹಚ್ಚಿ ರಿಂಗ್ ರಾಗ ಯಾಕೆ ಸಾಕಾಗಕತ್ತಿ, ಎಬ್ಸಂಗಿಲ್ಲ ಅಲ್ವೇ ನೀನು? ಹೋಗ ಇವ ನಿಂದಂತ ಗೊತ್ತಾಗಲಿಲ್ಲ ನನಗೆ. ನಿಮ್ಮ ಅತ್ತಿಗೆ ಫೋನ್ ಮಾಡ್ಯಾಳ ಅಂತ ತಿಳ್ಕೊಂಡು ನಾನೇ ಎಬ್ಸೇ ಇಲ್ಲ. ಈಗ ನೋಡಿದೆ ನಂಬರ್. ಯಾಕ ಅತ್ತಿಗೆ ಫೋನ್ ಮಾಡಿದ ಎಬ್ಸಲ್ ನೀನು? ಏನವ ಹಾಕಿಕತ್ತ ಹಿಂಗ್ಯಾಕಂದಿ? ಅಯ್ಯೋ ದೇವ್ರಿ, ಅದು ಏನಿಲ್ಲ, ನೀನಂತೂ ಎಲ್ಲದಕ್ಕೂ ಒಂದು ಏನಾರ ತಿಳ್ಕೊಂತತ್ತಾಗ. ಅಲ್ಲ, ನಾನು ಇದು ಏನದು ಆಗಲಿಂದ ಫೋನ್ ಮ್ಯಾ ಫೋನ್ ಬರತ್ತಿದ್ವು, ಅದಕ್ಕೆ ನನಗೆಲ್ಲ ಗೊತ್ತು. ಅಣ್ಣ ನಿನ್ನೆ ಫೋನ್ ಮಾಡಿದಾಗ ಎಲ್ಲ ಹೇಳ್ಯಾನ. ಇನ್ನೂ ಅದ್ಗೆ ಮೇಗಿನ ಸಿಟ್ಟು ಕಡಿಮೆ ಆಗಿಲ್ಲ ಅನ್ಬೆ ನಿಂಗೆ? ಬಿಡವ ತಲೆ ಅಂತ ತೆಗಿ ಇದನ್ನೆಲ್ಲ ಅತ್ತಾಗ. ಯಾಕೆ ಸುಮ್ಮನೆ ಬೆಳೆಸ್ಕೊಂತ ಹೋಗಿ ಅತ್ತಾಗ? ಯಾಕೆ ಅವೆಲ್ಲ ಮಾತಾಡ್ತಿ? ಹಾಂ, ಅಯ್ಯೋ, ಯಾರೇನು ಬೇಕಂತ ಮಾಡೋದಲ್ಲ, ಸಮಾಧಾನಾಗಿರು. ನೀ ಅಲ್ಲಿ ಹತ್ತದಾಳನ? ಹಾಂ ಹಾಂ, ಆದ್ರೆ ದೂರ. ಹ್ಞೂ ಸರಿ, ಗೊತ್ತಾತ. ಇಲ್ಲೋಡ, ಅತ್ತಿ ಮಾತು ಕೇಳಬೇಡ, ಅತ್ತಿ ಸರಿ ಇಲ್ಲ. ಏನಾರ ಒಂದು ಬೆಂಕಿ ಹಚ್ಚಕ ನೋಡ್ತಿರ್ತಾಳ, ಏನಾರ ಹೇಳ್ಕೊಟ್ರೆ ತಲೆ ಹಾಕೋಬೇಡ. ಮೊದಲು ಅತ್ತಿಗೆ ಮಗ ಫೋನ್ ಮಾಡು. ನಾಳೆ ಏನೋ ತೊಂದರೆ ಆದರೂ ಮಗಳು ಬರಲ್ಲ. ಏನು ಮಗಳು ಹಳೆ ಯಾರು ಇದು ಮಗಳು ಬರಲ್ಲ. ಅಲ್ಲಿ ಇರಬೇಕಾದಿದ್ದು ಮಗ ಸೊಸಿ ನಿನ್ನ ಜೊತೆಗೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಮಗ ಸೊಸಿನ ಬಿಟ್ಟು ಕೊಡಬೇಡ, ಬೇರೆ ಯಾರೋ ಬರ್ತಾರಂತೇಳಿ. ಈಗ ಅತ್ತಿ ಏನು ನಿನ್ನ ತಲೆ ತುಂಬ ತಳ ಅಕ್ಕಿ ಮಾತು ಕೇಳಿ ಮಾಡಾಕತ್ತಿಯಲ್ಲ, ನಾಳೆ ಅತ್ತಿನೂ ಮಗ ಸೊಸಿ ಬೆನ್ನ ತೊಗೊಂಡು ಹೊಕ್ಕಾಳ ಆಕಿ ಪಾಡಿಗೆಕ್ಕಿ. ಏನ ನಿನ್ನ ಮಗ ಸೊಸಿ ನೀನು ದೂರ ಮಾಡಿ ಹೋಗಿರ್ತಾಳ, ಅರ್ಥ ಮಾಡ್ಕೋ ಏನ. ಹ್ಞೂ ಸರಿ ಆಯ್ತು, ಹಂಗೆ ಮಾಡ್ತೀನಿ. ಮೊದ್ಲು ಅತ್ತಿಗೆ ಫೋನ್ ಹಚ್ಚಿ ಮಾತಾಡಿ. ಪಾಪ ಫೋನ್ ಹಚ್ಚಿದ್ಲಂತ ಎಬ್ಸಿಲ್ಲಂತಲ್ಲ ನೀನು. ಅರವಿಂದಣ್ಣ ಭಾಳ ಬೇಜಾರು ಮಾಡ್ಕೊಂಡಿದ್ದ. ಹಂಗೆ ಮಗಗೆ ಬೇಜಾರು ಮಾಡಬೇಡವ ಅಲ್ವೇ? ನನ್ನ ಮಗನ ಎಲ್ಲ ನನಗಂತಿ, ಅವ್ನು ಬೇಜಾರು ಮಾಡಿದ್ರೆ, ಅವ್ನು ಬೇಜಾರಾದ್ರೆ ನಿಂಗೆ ಸಮಾಧಾನ ಆಕ್ಕತ್ತೇನೆ ಹೇಳಂಗಾರ ನೋಡೋಣ. ಇಲ್ಲ, ಬೇಜಾರು ಆಕ್ಕತಿ ಮತ್ತೆ, ಹೌದಿಲ್ಲ? ಅದಕ್ಕೆ ನಾ ಹೇಳೋದು ಕೇಳ, ಫಸ್ಟ್ ಫೋನ್ ಹಚ್ಚಿ ಮಾತಾಡು. ಹ್ಞೂ ಹ್ಞೂ ಸರಿ, ಇಲ್ಲವ, ನಾನು ಆರಾಮದೀನಿ, ಊಟ ಮಾಡಿದೆ, ಈಗ ಓದ್ಕೊಂತ ಕುಂತೀನಿ. ಮತ್ತೇನು ಕೆಲಸ ಇಲ್ಲ. ನಾಳೆ ಕಾಲೇಜಿಗೆ ಬೆಳಗ್ಗೆ ದೌಡ್ ಹೋಗ್ಬೇಕು, ಬಂದಿನ ಫೋನ್ ಮಾಡ್ತೀನಿ. ಆಮೇಲೆ ಅವ್ವ, ಒಂದು ಸಾದ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ಬೇಕಂತ ಮಾಡೀನಿ ನಾನು. ಯೂಟ್ಯೂಬ್ ಚಾನಲ್ಲ ಹಂಗಂದ್ರೆ ಏನ್ಲೆ? ಟಿವಿಯಾಗ ಬರ್ತತೆ? ಯಾವ ಚಾನಲ್ನಾಗ? ಅಯ್ಯೋ ಬಾ, ಯೂಟ್ಯೂಬ್ ಚಾನಲ್ ಅಂದ್ರೆ ಮೊಬೈಲ್ನಾಗ ಅಷ್ಟೇ ಬರ್ತದ. ಹಾಂ, ಅದನ್ನ ಸ್ಟಾರ್ಟ್ ಮಾಡೋಣ ಅಂತ. ಅಂದ್ರೆ USA ಹಿಂಗೆಲ್ಲ ಹೊರದೇಶಕ್ಕೆ ಬರ್ತಾರಲ್ಲ, ಇಲ್ಲಿ ಬಗ್ಗೆ ವಿಡಿಯೋ ಮಾಡಿ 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 ನಮ್ಮ ಜನಕ್ಕೆ ಹೇಳ್ತಾರ, ಅಂದ್ರೆ ಗೊತ್ತಿಲ್ಲದೆ ತಿಳ್ಕೊಳ್ಳೆ ಅಂತೇಳಿ. ಸೊ ಅದಕ್ಕೆ ನಾನು ಒಂದು ಮಾಡೋಣ ಅಂತೇಳಿ. ಹೌದಿಲ್ಲ, ನಿಂಗೆ ಅದೆಲ್ಲ ಗೊತ್ತಾಗಲ್ಲ, ನಾ ಎಲ್ಲ ಮಾಡ್ತೇನೆ ತಗೋ. ಸರಿ, ಈಗ ಇಡು ಫೋನ್, ನಂದು ಕೆಲಸದವ ಈಗ, ನಾಳೆ ಹಚ್ತೇನೆ ಫೋನ್. ನೀನೇ ಹಚ್ಚದವ, ಯಾವಾಗ ಬೆಳಕಾಗಿರ್ತೈತೆ ಯಾವಾಗ ರಾತ್ರಿ ಆಗಿರ್ತೈತೆ ಸುಡುಗಾಡು ನಮಗೆ ಗೊತ್ತಾಗಲ್ಲ, ನೀನೇ ಹಚ್ಬೇಕು ನೋಡು ಫೋನ್ ಅಷ್ಟೇ. ಹ್ಞೂ ಆಯ್ತು, ಇಲ್ಲವ ಮೊದ್ಲ ಹೇಳಿ ತಲೆಯಾಗ ಹಾಕೋ. ಹ್ಞೂನ.
ಏನಂತ ಅಶ್ವಿನಿದೆ?
ಏನಿಲ್ಲ, ಹಂಗೆ ಆರಾಮದೇನ ಅಂತ ಹಚ್ಚಿದ್ಲ. ಒಂದೀಟ್ ತಡಿ ಅತ್ತಿಗೆಮ್ಮ, ಬಂದೆ. ಒಂದೀಟ್ ಒಂದು ಫೋನ್ ಮಾಡೋದೈತೆ, ಬಂದೆ.
ಯಾರಿಗೆ ನಿನ್ನ ಸೊಸಿಗೆ? ಸುಮ್ಮನೆ ಅಕ್ಕಿಗೆ ಕಸ್ತಿ?
ಇಲ್ಲ ಅತ್ತಿಗೆಮ್ಮ, ಫೋನ್ ಮಾಡಿ ಮಾತಾಡ್ಬೇಕು, ಮಾತಾಡ್ಲಿಲ್ಲ ಅಂದ್ರೆ ಸರಿ ಹೋಗಲ್ಲ. ಒಂಚೂರು ಫೋನ್ ಹಚ್ಚಿ ಮಾತಾಡ್ತೇನೆ ತಡ್ರಿ. ಪಾಪ ನಾನು ಮಾಡೋದೊಂದೊಂದ್ಸಲ ಹಂಗೆ ಮಾಡ್ತೀನಿ. ಯಾಕೆ ಸುಮ್ಮನೆ ಸಣ್ಣ ಹುಡುಗಿ ಮ್ಯಾಗ ನಾನು ಅಧಿಕಾರ ಚಲಾಯಿಸ್ಬೇಕು, ಈ ಥರ ಶಿಟ್ ಶಿಟ್ ಮಾಡ್ಬೇಕು, ಹೌದಿಲ್ಲ? ಬೇಡ.
ಅಯ್ಯೋ ಅಯ್ಯೋ, ಫೋನ್ ಹಚ್ಚಕ್ಕೆ ಹೋದ್ಲಲ್ಲಿಕ್ಕಿ. ಯುವಕರು ಬಿಗು ಇವೇ ಬಿಟ್ಟು ಕೊಡ್ತಾವ. ಏನಾರ ಮಾಡ್ಕೊಲ್ವ, ನಮ್ಗೇನಾಗಬೇಕಾಯ್ತು.